ಒಂದು ಬಾಲ್ ಎದುರಿಸದೆ ಔಟ್ ಆದ ಲಂಕಾ ಆಟಗಾರ, ಏನಿದು ಐಸಿಸಿಯ ನಿಯಮ? ಬರೋಬ್ಬರಿ 146 ವರ್ಷಗಳ ಬಳಿಕ ಕ್ರಿಕೆಟ್ ಆಟಗಾರನೊಬ್ಬ ಐಸಿಸಿ ಟೈಮ್ಡ್ ಔಟ್ ನಿಯಮಕ್ಕೆ ಔಟ್ ಆಗಿದ್ದಾರೆ. ಶ್ರೀಲಂಕಾ ಬಾಂಗ್ಲಾದೇಶ ನಡುವಿನ ಪಂದ್ಯ ಈ ಒಂದು ಘಟನೆಗೆ ಸಾಕ್ಷಿಯಾಗಿದೆ. ಲಂಕಾ ತಂಡದ allrounder Angelo Mathews timed out ಆದ ಕ್ರಿಕೆಟಿಗ. ಹಾಗಾದ್ರೆ ಈ ಐಸಿಸಿ ನಿಯಮ ಏನು ಹೇಳುತ್ತೆ? ಒಬ್ಬ ಬ್ಯಾಟರ್ ಗಾಯಗೊಂಡು ಅಥವಾ ಔಟ್ ಆದ ನಂತರ ಕ್ರೀಸ್ನಿಂದ ನಿರ್ಗಮಿಸಿದ 2 ನಿಮಿಷಗಳ ಅವಧಿಯಲ್ಲಿ ಮತ್ತೊಬ್ಬ ಆಟಗಾರ ಕ್ರೀಸ್ಗೆ ಬಂದು ಆಟವನ್ನು ಆರಂಭಿಸಬೇಕು. ಕ್ರೀಸ್ಗೆ ಬಂದ ಆಟಗಾರ ಗಾರ್ಡ್ ತೆಗೆದುಕೊಂಡು ಎಸೆತ ಎದುರಿಸಲು ಸಿದ್ಧರಾಗಬೇಕು ಎಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ನ 40.1.1ರ ನಿಯಮವಾಗಿದೆ. ಅಲ್ಲದೆ 40.1.2ರ ನಿಯಮದ ಪ್ರಕಾರ ಬ್ಯಾಟರ್ ಕ್ರೀಸ್ಗೆ ಬರುವುದು ವಿಳಂಬವಾದರೆ ಅಂಪೈರ್ಗಳು 16.3 ನಿಯಮದ ಅಡಿಯಲ್ಲಿ ಈ ಕ್ರಮವನ್ನು ತೆಗೆದುಕೊಳ್ಳಬಹುದಾಗಿದೆ. ಇಂಥದ್ದೊಂದು ಘಟನೆ ಈ ಹಿಂದೆ ದೇಶೀಯ ಕ್ರಿಕೆಟ್ನಲ್ಲಿ ನಡೆದಿತ್ತು. 1997ರಲ್ಲಿ ಕಟಕ್ನಲ್ಲಿ ನಡೆದಿದ್ದ ಪಂದ್ಯದಲ್ಲಿ ತ್ರಿಪುರಾ ಮತ್ತು ಒಡಿಶಾ ನಡುವಿನ ಪಂದ್ಯದಲ್ಲಿ ಈ ಒಂದು ಹೇಮುಲಾಲ್ ಅವರು ಈ ರೀತಿ ಔಟ್ ಆಗಿದ್ರು. ಅದಾದ ಬಳಿಕ, ಅಂದರೆ ಸುಮಾರು 146 ವರ್ಷಗಳ ಬಳಿಕ ಈ ಒಂದು ಘಟನೆ ಮತ್ತೆ ನಡೆದಿದೆ. ಲಂಕಾ ತಂಡದ ಸುಧೀರ್ ಸಮರವಿಕ್ರಮ್ ಔಟ್ ಆದ ನಂತರ 6ನೇ ಕ್ರಮಾಂಕದಲ್ಲಿ ಬ್ಯಾಟ್ ಮಾಡೋದಕ್ಕೆ ಆಂಜೆಲೋ ಮ್ಯಾಥ್ಯೂಸ್ ಅವರು ಕ್ರೀಸ್ಗೆ ಬಂದಿದ್ರು. ಇದೇ ಸಂದರ್ಭದಲ್ಲಿ ಕ್ರೀಸ್ಗೆ ಬರ್ತಾ ಇದ್ದಂತೆ ತಾವು ತಂದಿದ್ದ ಹೆಲ್ಮೆಟ್ ಹರಿದು ಹೋಗಿರುವುದನ್ನು ಅವರು ಗಮನಿಸ್ತಾರೆ. ಕೂಡಲೇ ಮ್ಯಾಥ್ಯೂಸ್ ಅವರು ಡಗೌಟ್ನಲ್ಲಿದ್ದ ಆಟಗಾರರಿಗೆ ಹೆಲ್ಮೆಟ್ ತರುವಂತೆ ಸೂಚನೆ ನೀಡ್ತಾರೆ. ಹೆಲ್ಮೆಟ್ ಕ್ರೀಸ್ಗೆ ಬರುವಷ್ಟರಲ್ಲಿ ಸಮಯ ಮಿತಿ ಮೀರಿರುತ್ತೆ. ಇದನ್ನು ಗಮನಿಸಿದ ಬಾಂಗ್ಲಾದೇಶದ ಆಟಗಾರರು ಟೈಮ್ಡ್ ಔಟ್ಗೆ ಅಂಪೈರ್ಗಳಿಗೆ ಮನವಿಯನ್ನು ಮಾಡಿಕೊಳ್ತಾರೆ. ಅಂಪೈರ್ಗಳಾದ ಮರಾಯಿಸ್ ಎರ್ಸ್ಮಸ್ ಮತ್ತು ರಿಚರ್ಡ್ ಇಲಿಂಗ್ ವರ್ತ್ ಅವರು ಐಸಿಸಿ ಕ್ರಿಕೆಟ್ ನಿಯಮದಂತೆ ಮ್ಯಾಥ್ಯೂಸ್ ಅವರನ್ನು ಔಟ್ ಅಂತ ತೀರ್ಪನ್ನು ನೀಡ್ತಾರೆ. ಪರಿಣಾಮ ಮ್ಯಾಥ್ಯೂಸ್ ಅವರು ಒಂದು ಬಾಲ್ ಆಡದೆ ಔಟ್ ಆಗಿ ಹೋಗಬೇಕಾಯಿತು. ಇದರಿಂದ ಮುನಿಸಿಕೊಂಡಿರುವ 36 ವರ್ಷದ ಲಂಕಾ ಆಟಗಾರ ಅಂಪೈರ್ಗಳ ಜೊತೆ ವಾಗ್ವಾದವನ್ನು ಕೂಡ ನಡೆಸಿದರು.